ಮಾಡೋರ್ ಕ್ಯಾಪ್ಟನ್ ಸರಿಯಾಗಿ ಡೈರೆಕ್ಷನ್ ಕೊಟ್ಟರೆ ಗೆಲ್ತಂಗ್ ಡೈರೆಕ್ಟರ್ ಟೋಪಿ ಹಾಕೊಂಡ್ ಯಾವ್ದಾರ ಕುಡಿಯಕ್ಕೆ ಹಿಂಗ ಕೂತ್ಕಂದ್ರೆ ತಿದ್ದಾಟು ಹೋದ್ರಿ ಚುನಾವಣೆ ಇರ್ತಾರಲ್ಲ ಹಿಂಗಾಗಿ ಸರಿಯಾಗಿ ಡೈರೆಕ್ಷನ್ ರೈಟ್ ಸರಿ ಬೇಕಲ್ಲ ಅವ್ರ ಯಾರು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ರ ಅನ್ಸುತ್ತೆ

वेंटल हॉस्पिटल ಗೆ ಕಳಿಸ್ಕೋದಲ್ಲ ಸರಿนะครับ ಕರೀತಾ ಜವಾಬ್ದೆ ಮತ್ತೊಂದು ಮಾತ ಹೇಳಿರೋದು ಕರ್ನಾಟಕದಲ್ಲಿ ಕಡಿಮೆ ಸ್ಥಾನ ಬರೋದಕ್ಕೆ ಓರ್ ಕಾನ್ಫಿಡೆಂಟ್ ಕಾರಣ ಕಾಂಗ್ರೆಸ್ ನ ಐತಿಬೆತ್ತು ಥ್ಯಾಂಕ್ ಯು हेलो ಸರ್ ಸರ್ ಸ್ಟಾರ್ಟ್ ಮಾಡಿ ನಿಮಶಾಲ ಸರ್ ಸರಿ